ಒಬ್ಬ ಬಡವನ ಗೋಳು ಏನು ಅನ್ನೋದು ಬಡತನದಿಂದ ಬಂದವನಿಗೆ ಮಾತ್ರ ಗೊತ್ತಿರ್ತದೆ. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ, ಉಚಿತ ರಕ್ತದಾನ ಶಿಬಿರ ನಡೀತಾ ಇದೆ, ಉಚಿತ ಅನ್ನದಾನ ಶಿಬಿರ ನಡೀತಾ ಇದೆ. ಅಂಗವಿಕಲ ಚೇತನನಿಗೆ ಹೊಲಿಗೆ ಯಂತ್ರವನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷನೂ ಇದೇ ಥರ ಮಾಡ್ಕೊತ ಬರ್ತಾ ಇದ್ದಾರೆ ಅವರು.
ಯಾರು ಸಾಧನೆ ಮಾಡೋಕ್ಕಾಗಲ್ಲ ಅಂತ ಅನ್ಕೋತಿರೋ ಅದು ನಿಮ್ಮ ಮನ್ಸಲ್ಲಿ ಅನ್ಕೊಂಬಿಡ್ರಿ. ಮಂಜಣ್ಣ ನೋಡ್ರಿ, ಎಂಥವ್ರು ಸಾಧನೆ ಮಾಡ್ಬೋದು.
ನಮ್ಮ ಅಪ್ಪನ ಮಗ ಆಗಿರೋದಕ್ಕೆ, ಹುಟ್ಟಿರೋದಕ್ಕೆ ನನಗೆ ಖುಷಿ ಆಗುತ್ತೆ. ಮನೇಲಿ ಹೆಂಗೆ ನೋಡ್ಕೋತಾರ ನಮ್ಮನ್ನ, ಬಡವ್ರ ಮಕ್ಳಿಗೂ ಹಂಗೆ ಹೆಲ್ಪ್ ಮಾಡ್ತಾರೆ.
ಕಷ್ಟ ಏನು ಅಂತ ತಿಳ್ಕೊಂಡು ಮಂಜಣ್ಣನವರು ಬಡವ್ರ ಬಗ್ಗರಿಗೆ ದಾನ ಧರ್ಮಗಳು, ಮಿಷಿನ್ ಹಂಚೋದು, ತಾಳಿ ಭಾಗ್ಯ ಮಾಡೋದು, ಬಡವ್ರ ಮಕ್ಕಳಿಗೆ ಪುಸ್ತಕಗಳು ಕೊಡ್ಸೋದು, ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಬಟ್ ಇದಕ್ಕೆಲ್ಲ ಸಹಕಾರ ನನ್ನ ಹೆಂಡತಿ, ನನ್ನ ಮಕ್ಕಳುಗಳು, ನಮ್ಮ ಕುಟುಂಬ.
ಬಡತನದಿಂದ ಬಂದಂಥವ್ರು ಯಾರು ಸಾಧನೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನೀವು ಬಡತನದಿಂದ ಬಂದು ನಿಮ್ಮ ಸಾಧನೆ ಯಶಸ್ಸಿನ ಹಿಂದಿರ್ತಕ್ಕಂಥ ಸೀಕ್ರೆಟ್ ಏನು?
ಇದಕ್ಕೆ ಸೀಕ್ರೆಟ್ ಅಂದರೆ ನನ್ನ ಹೆಂಡ್ತಿನೇ, ನನ್ನ ಮಕ್ಕಳು, ನಮ್ಮ ಕುಟುಂಬ. ಯಾಕಂದರೆ ನಾವು ಬಂದಿದ್ದು ಬಡತನದಿಂದ. ನಾವು ಒಂದು ಅಂದರೆ ಬರಗಾಲ ಅಲ್ಲಿ ನಮ್ಮ ಸಿರಾ, ನಾವು ಸಿರಾ ಕಡೆಯವರು. ಇವತ್ತು ಮಂಜಣ್ಣ ಸಿರಾ ಅಂತ ಕರೀದು ಎಲ್ಲ ಇವತ್ತು ಏನಕ್ಕೆ ಕರೀತಾರೆ ಅಂದರೆ, ನಾನು ನಮ್ಮ ಊರು ಉಳಿಸ್ಬೇಕು, ನಮ್ಮೂರಲ್ಲಿ ನಾನು ಬರ್ತಾ ಬಡ ಕುಟುಂಬದಿಂದ ಬಂದಿದ್ದೀನಲ್ಲ, ನಮ್ಮ ನಾವು ಇದು ಉದ್ದೇಶ ಬರ್ತಾ ಇದು ಪ್ರತಿ ವರ್ಷವೂ ಬರ್ತಡೇ ಮಾಡ್ಕೊಂಬಂದು ಏನಕ್ಕೆ ಹೋಗ್ಸ ಅಂದರೆ, ನನ್ನಂಥ ಇನ್ನೊಬ್ಬ ವ್ಯಕ್ತಿ ಅವನು ಬೆಳೆದಿರ್ತಾನೆ, ಒಬ್ಬರು ಕೊಡೋಕ್ಕೆ ಕೈ ಬರೋದಿಲ್ಲ. ನಾವು ಏನು ನಾವು ನಾವು ಬೆಳೆದು ನಾವು ಬಂದಿರೋ ಕಷ್ಟದಿಂದ ಬಂದಿರೋದ್ರಿಂದ ಒಂದು ಸ್ವಲ್ಪ ಬೆಳೆದು ದುಡಿಯೋದ್ರಲ್ಲಿ ಒಂದು ಸ್ವಲ್ಪ ದಾನ ಮಾಡಬೇಕು. ಏನಾದ್ರು ಒಂದು ಇವಾಗ ಅಲ್ಲಿ ಇಲ್ಲಿ ಜನಗಳು ಪಾರ್ಟಿ ಫಂಕ್ಷನ್ ಎಲ್ಲ ಹೋಗ್ತಿರ್ತಾರೆ, ನಾವು ಪಾರ್ಟಿ ಗೀಟಿ ಏನು ಮಾಡೋಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಬಡವರಿಗೆ ಎರಡು ಒಂದು ನಾವು ದುಡಿಯೋದ್ರಲ್ಲಿ ಐದು ಐದು ಈಗ ಹತ್ತು ರೂಪಾಯಿ ದುಡಿಯೋದ್ರಲ್ಲಿ ಎರಡು ರೂಪಾಯಿ ಎತ್ತಿಕ್ಕೆರೆ ಏನೋ ಒಂದು ಜೀವನಕ್ಕಾಗುತ್ತೆ. ಎಷ್ಟೋ ಜನಕ್ಕೆ ಊರ ಕಡೆ ಮಾಂಗಲ್ಯ ಕೊಡ್ಸಿದ್ದೀನಿ, ಇವತ್ತಿಂದ ಅರವತ್ತು ಜನಕ್ಕೆ ಆಗಿರ್ಬೋದು, ಒಂದು ಆಗಿರ್ಬೋದು. ಯಾಕಂದರೆ ಸರ್ ಇದು ಪಾ ಏನಾಗುತ್ತೆ ಅಂದರೆ ಬರೀ ಪಾರ್ಟಿ ಮಾಡಿ ಅವತ್ತಿಗೆ ಕ್ಲೋಸ್ ಆಗುತ್ತೆ. ಒಂದು ಒಂದು ಬಡತನಕ್ಕೆ ಒಂದು ಮಾಂಗಲ್ಯ ಎಷ್ಟು ಮುಖ್ಯ ಅಂದರೆ ಒಬ್ಬ ಬಡವನಿಗೆ. ಇವತ್ತು ನೋಡಿ ಮೊನ್ನೆ ರೀಸೆಂಟ್ ಇನ್ನೊಬ್ಬ ಯಾರೋ ಬಡವ ಮೂರು ಸಾವಿರ ರೂಪಾಯಿ ಒಂದು ಹತ್ತು ಗ್ರಾಮ್ ಆಗಿದೆ, ಒಂದು ಚಿನ್ನ ಒಂದು ಗ್ರಾಮ್ ಹತ್ತು ಹತ್ತು ಸಾವಿರ ರೂಪಾಯಿ ಆಗಿದೆ. ಮೂವತ್ತು ಗ್ರಾಮ್ ಮೂರು ಗ್ರಾಮ್ ಮಾಡ್ಸೋಕೆ ಮೂವತ್ತು ಸಾವಿರ ರೂಪಾಯಿ ಬೇಕು. ಅವ್ರ ಕೈಲಿ ಇಲ್ಲ ಸರ್, ನಾನೇನೋ ಒಂದು ದಾನ ಏನೋ ಒಂದು ನೀವು ಕೊಟ್ಟರೆ ಒಂದು ಹೆಲ್ಪ್ ಮಾಡಿ ನಾನು ಮದುವೆ ಆಗ್ತೀನಿ ಸರ್, ಬಡತನದಿಂದ ಇದ್ದೀನಿ. ಹೆಣ್ಣು ಕೊಡೋರಿದ್ದಾರಂತೆ, ಅವ್ರ ಮದುವೆ ಕಾಸಿಲ್ಲ. ಆ ಉದ್ದೇಶಕ್ಕೋಸ್ಕರಾಗಿ ಒಂದು ಮಾಡಬೇಕು ಒಂದು ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ಸಹಕಾರ ನನ್ನ ಹೆಂಡತಿ, ನನ್ನ ಮಕ್ಕಳುಗಳು, ನಮ್ಮ ಕುಟುಂಬ. ಅಂದರೆ ನಾವು ಬಂದಿರೋದು ಬಡ ಕುಟುಂಬದಿಂದ. ಯಾಕೆ ನಮಗೆಲ್ಲ ಅವಾಗ ನಮ್ಮ ತಾಯ್ದಿರು ಎಲ್ಲ ಅನ್ನ ಅನ್ನ ಮಾಡ್ಬೇಕಂದ್ರೆ ಕುಟ್ಟಿ ಭತ್ತ ಕುಟ್ಟಿ ಅನ್ನ ಮಾಡಿ ನಮ್ಗೆ ಅನ್ನ ಕೊಡೋರು.
ಅಂದರೆ ನಮಗೆ ಅನ್ನನೇ ಇಲ್ಲ ಕಾಲದಲ್ಲಿ ನಮ್ಮ ತಾಯಿಯವರು ಪಕ್ಕದ ಮನೆಯಲ್ಲ ಅನ್ನ ಮಾಡ್ಕೊಂಡು ಊಟ ಮಾಡ್ಬೇಕಾದ್ರೆ ನಮಗೆ ಅನ್ನನೇ ಇರಲಿಲ್ಲ. ನಮ್ಮ ತಾಯಿಯವರು ಭತ್ತ ಕುಟ್ಟಿ ಅನ್ನ ಮಾಡಿ ರಾಗಿ ಬೀಸಿ ಬೆಳೆಸಿ ನಮ್ಮನ್ನು ಕಷ್ಟದಿಂದ ಬೆಳೆಸಿರೋದ್ರಿಂದ ನಾವು ಒಂದು ಬೆಳೆದಿದ್ದೀವಿ. ಏನೋ ಅವರೊಂದು ಭಗವಂತ ಒಂದು ಬರ್ತಡೇ ದಿನ, ಯಾಕಂದರೆ ಡೈಲಿ ಕೊಡೋಕ್ಕಾಗೋದಿಲ್ಲ, ಏನು ಬರ್ತಡೇ ಬರ್ತಡೇ ಬಂದಾಗ ಏನೋ ಒಂದು ಸಹಾಯ ಮಾಡಬೇಕು ಅಂತೇಳಿ ಒಂದು ಇದು ಪರ್ಸೆಂಟ್ ಆಗ್ಬೋದು. ಯಾಕಂದರೆ ನೆಮ್ಮದಿ ಇರಬೇಕು. ಮನೆಯಲ್ಲಿ ಹೆಂಡತಿ ಮಕ್ಕಳು ಎಷ್ಟು ನಮಗೆ ಸ್ವತಂತ್ರ ಕೊಡ್ತಾರೋ ನಾವು ಅಷ್ಟು ಚೆನ್ನಾಗಿ ನಾವು ಬೆಳಿಬೋದು.
ಆ ಬಡವತನ ಏನು ಅನ್ನೋದು ಅವರ ಹತ್ರದಿಂದ ನೋಡಿದಂಥ ನನ್ನಂತ ನೀವು ಮಾತ್ರ ಗೊತ್ತಿರ್ತದೆ. ಯಾಕಂದರೆ ತುಂಬ ಬಡವನಿಂದ ಬಂದವರು ಅವರು. ಅದೇ ಬಡತನ ಬೇರೆಯವ್ರಿಗೆ ಆಗಬಾರ್ದು ಅನ್ನೋ ಒಂದು ಭಾವನೆ ಅವರಲ್ಲಿ ಇನ್ನೂವರೆಗೂ ಬೆಳೀತಾನೇ ಇದೆ. ಅದು ಏನಾಗಿದೆ ಅಂದರೆ, ಪ್ರತಿ ವರ್ಷ ಅವ್ರು ಏನು ಮಾಡ್ತಾರೆ, ಅವರಿಗೆ ಒಂದು ವರ್ಷದಲ್ಲಿ ಮಿನಿಮಮ್ ಹತ್ತರಿಂದ ಇಪ್ಪತ್ತು ಜನ ಹೆಣ್ಣು ಮಕ್ಕಳುಗಳು ನನ್ನ ಮಗಳದು ಮದುವೆ ಇದೆಯಪ್ಪ, ಅವ್ರಿಗೆ ಏನಾರು ಒಂದು ಸಹಾಯ ಮಾಡುವಂತಾರೆ. ಹೌದು, ಅದಕ್ಕೆ ಚಿನ್ನವನ್ನು ಬಡವ್ರ ಮಕ್ಕಳು ಯಾವತ್ತೂ ತೆಗೆದು ಹಾಕೊಳಕ್ಕಾಗಲ್ಲ, ಅರಿಶಿನ ಕೊಂಬು ಅವು ಇವನು ಕಟ್ಕೊಳಕ್ಕೆ ನೋಡ್ತಾರೆ. ಅದಕ್ಕೆ ಅವರು ಪ್ರತಿ ಹೆಣ್ಣು ಮಕ್ಳಿಗೂ ಒಂದು ತಾಳಿಯನ್ನು ದಾನವಾಗಿ ಕೊಡ್ತಾರೆ. ಅದೇ ರೀತಿ ಬಡ ಮಕ್ಕಳುಗಳು ಸ್ಕೂಲ್ನಲ್ಲಿ ಹೋಗ್ತಾ ಇರ್ತಕ್ಕಂಥವಕ್ಕೆ ಶೂ ತಗೊಳಕ್ಕಾಗೋದಿಲ್ಲ. ಇವತ್ತು ಏನೇ ಸರ್ಕಾರಗಳು ಕೊಟ್ಟರಂತೂ ಸಹ ಅವು ಬೇಗ ಅವ್ರಿಗೆ ಕರೆಕ್ಟಾಗಿ ತಲುಪೋದಿಲ್ಲ. ಆರು ತಿಂಗಳಿಗೆ ಮೂರು ತಿಂಗಳಿಗೆ ಕಿತ್ತೋಗ್ತಾವೆ, ಅವ್ರು ವರ್ಷ ಎಲ್ಲ ಸ್ಕೂಲ್ಗೆ ಹೋಗ್ಬೇಕು. ಅಂಥವರಿಗೆ ಪ್ರತಿ ಒಂದೊಂದು ಒಂದೊಂದು ಇಯರ್ಗೂ ಒಂದೊಂದು ಸ್ಕೂಲು ಅಂತ ನೇಮಿಸ್ಕೊಂಡು ಪ್ರತಿ ಎಲ್ಲ ಬಡ ಮಕ್ಳಿಗೂ ಒಂದು ಶೂವನ್ನು ಕೊಡೋಂಥ ವ್ಯವಸ್ಥೆ ಮಾಡ್ತಾರೆ. ಇಂತಹ ವ್ಯಕ್ತಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆರೋಗ್ಯ, ಆಯಸ್ಸು ಮತ್ತು ಸಂಪತ್ತನ್ನು ಇದೇ ಥರ ದಾನ ಮಾಡೋದಕ್ಕೆ ಒಂದು ಸಂಪತ್ತು ಬೇಕಾಗ್ತದೆ. ಆ ಸಂಪತ್ತನ್ನು ಆ ದೇವರು ಅವರಿಗೆ ಕರುಣಿಸಲಿ ಅಂತ ಹೇಳಿ ಕೇಳ್ಕೊಂತ ನನ್ನ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ. ಇಂತಹ ವ್ಯಕ್ತಿಯನ್ನು ನಾವೇನಾದರೂ ಮುಂದೆ ರಾಜಕಾರಣಿಯಾಗಿ ನಾವು ನಿರೂಪಿಸಿದ್ದೇ ಆಗಿದ್ರೆ, ಅವ್ರನ್ನ ಗೆಲ್ಲಿಸಿದ್ದೇ ಆದರೆ ಅವ್ರು ನಿಂತ್ಕೊಳ್ಳಿ ಅಂತ ಭಾವನೆ ನಮ್ಮದು. ಗೆದ್ದಂತಹ ಇದು ಮುಂದೆ ಬಡತನವನ್ನು ನಿರ್ಮೂಲನೆ ಮಾಡೋದ್ರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.